ರಾಜ್ಯ ಸರ್ಕಾರದಿಂದ ಜನರಿಗೆ ಒಂದು ಅನುಕೂಲ ಆಗೋ ರೀತಿಯಲ್ಲಿ ಒಂದು ಹೊಸ ಯೋಜನೆಯನ್ನ ತಂದಿದೆ, ಅದೇ ಇಂದಿರಾ ಕಿಟ್ ಅಂತ. ಹಾಗಾದ್ರೆ ಈ ಕಿಟ್ನಲ್ಲಿ ಯಾವ್ಯಾವ ಆಹಾರ ಧಾನ್ಯಗಳು ಇರುತ್ತೆ ಅಂತಂದ್ರೆ 1 ಕೆಜಿ ತೊಗರಿಬೇಳೆ, 1 ಕೆಜಿ ಹೆಸರು ಕಾಳು, ಅಡುಗೆ ಎಣ್ಣೆ 1 ಲೀಟ್ರು, ಸಕ್ಕರೆ 1 ಕೆಜಿ, ಉಪ್ಪು 1 ಕೆಜಿ ಇರುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಹಾಗಾದ್ರೆ ಒಬ್ರು ಇರೋರು ಅಂತವ್ರ ಹತ್ರನೂ ಒಂದು ರೇಷನ್ card ಇರುತ್ತೆ, ಇಬ್ರು ಇರೋರು ಇರ್ತಾರೆ, 3 ಜನ ಇರೋರು ಇರ್ತಾರೆ, ಹಾಗೆ 5-6 ಜನ ಕೂಡ ಇರ್ತಾರೆ. ಆದರೆ ಈ ರೀತಿಯಾದಂಥ ಒಂದು ರೇಷನ್ ಕಿಟ್ಟನ್ನ ಯಾವ ರೀತಿ ಕೊಡ್ತಾರೆ ಅಂತ ನಾವು ನೋಡೋದಾದ್ರೆ ಇದ್ರ ಬಗ್ಗೆ ಆಹಾರ ಸಚಿವರಾಗಿರೋಂಥ ಮುನಿಯಪ್ಪನವರೇ ಕೂಡ ಹೇಳಿದ್ದಾರೆ.
ಕೇಂದ್ರ ಸರ್ಕಾರದಲ್ಲಿ ಅಕ್ಕಿ ಕೊಡದೇ ಇರುವಂಥ ಕಾರಣಕ್ಕೆ ಕೆಲವು ಕಾಲ ಹಣವನ್ನು ಕೊಟ್ಟಿಲ್ಲ. ನಾವು ಸರ್ವೆ ಮಾಡಿದಾಗ ಸ್ವಲ್ಪ ಮಟ್ಟಿಗೆ ಈ 10 ಕೆಜಿ ಅಕ್ಕಿ ಕೊಟ್ಟ ಮೇಲೆ ದುರುಪಯೋಗ ಅದು ಕೂಡ ಕಂಡು ಬಂತು. ಆ ಸರ್ವೆನಲ್ಲಿ ಗ್ರಾಹಕರು ಸುಮಾರು 100ಕ್ಕೆ 90 ಭಾಗ ಜನ ನಮಗೆ ಬೇಳೆ, ಎಣ್ಣೆ, ಉಪ್ಪು, ಸಕ್ಕರೆ ಪದಾರ್ಥಗಳನ್ನು ಕೊಡೋದ್ರಿಂದ ಮನೆಯಲ್ಲಿ ಕುಟುಂಬ ಎಲ್ಲ ಕೂಡ ಇದರ ಪ್ರಯೋಜನ ಆಗ್ತದೆ. ಸರ್ಕಾರ ಕ್ಯಾಬಿನೆಟ್ ತೀರ್ಮಾನ ತೆಗೆದುಕೊಂಡಿದೆ. ಏನು ನಾವು 10 ಕೆಜಿ ಅಕ್ಕಿ ಕೊಡ್ತಾ ಇದ್ವಿ, ಅವರೆಲ್ರಿಗೂ ಕೂಡ ಈಗ ಕೇಂದ್ರ ಸರ್ಕಾರದಿಂದ ಬರುವಂಥ 5 ಕೆಜಿ ಅಕ್ಕಿ ಬರ್ತದೆ. ನಾವು ರಾಜ್ಯ ಸರ್ಕಾರ, ನಮ್ಮ ಸರ್ಕಾರ ಕೊಡ್ತದ್ದ 5 ಕೆಜಿಗೆ ಬದಲು ಬೇಳೆ, ಎಣ್ಣೆ, ಸಕ್ಕರೆ, ಉಪ್ಪು ಇತ್ಯಾದಿಗಳನ್ನು ಕೊಡುವಂಥದ್ದನ್ನು ಈ ದಿನ ಸರ್ಕಾರ ತೀರ್ಮಾನ ತೆಗೆದುಕೊಂಡಿದೆ. ಒಂದು ವಾರದಲ್ಲಿ ಯಾವ್ಯಾವ ರೀತಿ ಮಾಡ್ತೀವಿ, ಯಾವ ರೀತಿ ಮಾಡ್ತೀವಿ ಕಿಟ್ಗಳು ಅನ್ನೋದು. ಯಾಕಂದರೆ ನಿಮಗೊಂದು ಸಂಶಯ ಬರ್ತದೆ, ಒಂದೇ ವ್ಯಕ್ತಿ ಇರೋ ಕುಟುಂಬಗಳಿರ್ತವೆ, ಎರಡೇ ವ್ಯಕ್ತಿ ಇರೋ ಕುಟುಂಬಗಳಿರ್ತವೆ, 3 4 ಇರೋರು ಇರ್ತಾರೆ, 5 ಇರ್ತಾರೆ, 5ಕ್ಕೆ ಮೇಲೇನೂ ಇರ್ತಾರೆ. ಅವಾಗ ಯಾವ ರೀತಿ ನೀವು ಹಂಚಿಕೆ ಮಾಡ್ತೀರಿ ಕಾಮನ್ ಆಗಿ ಅನ್ನೋದು ಪ್ರಶ್ನೆ ಸಹಜವಾಗಿ ಬರ್ತದೆ. ಅದಕ್ಕೆ ನಾವು ಭಾಗ ಮಾಡಿದ್ವಿ. ಆವರೇಜು ಇಲ್ಲ, ಒಂದು ಕಾರ್ಡಲ್ಲಿ ಒಬ್ಬರು ಮತ್ತು ಇಬ್ಬರು ಇರೋದಕ್ಕೆ ಅರ್ಧ ಕೆಜಿ ಎಲ್ಲ ವಸ್ತುಗಳನ್ನು ಕೊಡ್ತೇವೆ. 3 4 ಇರುವಂಥವರಿಗೆ ನಾವು 1 ಕೆಜಿಯನ್ನು ಕೊಡ್ತೇವೆ. 5ರಿಂದ ಮೇಲ್ಪಟ್ಟಿರುವವರಿಗೆ 1.5 ಕೆಜಿಯನ್ನು ಎಲ್ಲ ಪದಾರ್ಥಗಳು ಏನು ಕೊಡೋದು, ಅದು ಬೇಳೆ ಆಗು. ಒಂದು ಕಾರ್ಡಲ್ಲಿ ಒಬ್ಬರು ಮತ್ತು ಇಬ್ಬರು ಇರೋದಕ್ಕೆ ಅರ್ಧ ಕೆಜಿ ಎಲ್ಲ ವಸ್ತುಗಳನ್ನು ಕೊಡ್ತೇವೆ. 3 4 ಇರುವಂಥವರಿಗೆ ನಾವು 1 ಕೆಜಿಯನ್ನು ಕೊಡ್ತೇವೆ. 5ರಿಂದ ಮೇಲ್ಪಟ್ಟಿರುವವರಿಗೆ 1.5 ಕೆಜಿಯನ್ನು ಎಲ್ಲ ಪದಾರ್ಥಗಳು ಏನು ಕೊಡೋದು, ಅದು ಬೇಳೆ ಆಗ್ಬೋದು, ಸಕ್ಕರೆ ಆಗ್ಬೋದು, ಉಪ್ಪು ಆಗ್ಬೋದು ಮತ್ತು ಎಣ್ಣೆ ಆಗ್ಬೋದು, ಇವನ್ನೆಲ್ಲ ಈ ರೀತಿ ಕೊಡಬೇಕಂತ ಲೆಕ್ಕಾಚಾರ ಮಾಡಿದ್ವಿ.